ಬ್ಲೌಸ್ ಯಾವ ರೀತಿ ಇದೆ ಆ ರೀತಿ ಈ ಫ್ರಂಟ್ ಪಾರ್ಟಲ್ಲಿ ನೀವು ಈ ರೀತಿ ಇಟ್ಕೊಬೇಕು. ಅವರ ಬ್ಲೌಸ್ ಎಷ್ಟಿದೆ ನೋಡಿ, ಅವರ ಬ್ಲೌಸು ಕರೆಕ್ಟಾಗಿ ಇಲ್ಲಿಗಿದೆ. ಒಂದು ಅರ್ಧ ಇಂಚು ಶೋಲ್ಡರ್ನ ಹಿಡಿಯೋದಕ್ಕಾಗಿ ಬೇಕು. ಈ ರೀತಿ ಈ ರೀತಿ ಹೇಗೆ ಅವ್ರ ಶೇಪ್ ಇದೆಯೋ, ಅಂದರೆ ಫ್ರಂಟಲ್ಲಿ ಯಾವ ರೀತಿ ಶೇಪ್ ಇದೆಯೋ ಆ ರೀತಿ ಈ ರೀತಿ ಕೊಡಿ. ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಿದ್ದೀನಿ ಫ್ರೆಂಡ್ಸ್. ನೀವು ಈ ರೀತಿ ಫಸ್ಟು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೆಕ್ಸ್ಟು ನೀವು ಬ್ಲೌಸನ್ನು ನೀವು ಯಾವುದೇ ರೀತಿ ಕಷ್ಟವಾಗಿ ಹೇಳಿದ್ರು ಸಹಿತ ನೀವು ಮಾರ್ಕ್ ಮಾಡ್ಬೋದು. ಕುತ್ತಿಗೆ ಆಗಲೇ ನಾನು ಮಾರ್ಕ್ ಮಾಡ್ಕೊಂಡಾಯ್ತು. ಈಗ ನಾವು ಭುಜ
Back to my channel R G Tayloring ಕ್ಲಾಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಏನು ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಕಟಿಂಗ್ ಅನ್ನೋದು ಎಷ್ಟು ಕಲ್ತ್ರೂ ನಮಗೆ ತಲೆಗೆ ಹೋಗ್ತಾ ಇಲ್ಲ, ಕಟಿಂಗ್ ಮಾಡೋಕ್ಕೆ ಬರ್ತಾ ಇಲ್ಲ. ಮತ್ತು ನಾನು ಹೇಗೆ ನಂಗೆ ಟೈಲರಿಂಗ್ ಮಾಡಬೇಕು ಅಂತ ಇಷ್ಟ ಇದೆ, ನಾನು ಸಹಿತ ಮನೇಲಿ ಕುತ್ಕೊಂಡು ಅರ್ನಿಂಗ್ಸ್ ಎಲ್ಲ ಮಾಡಬೇಕು, ನಾನು ಸಹಿತ ಬಟ್ಟೆನ ಹೊಲಿಬೇಕು ಅಂತೇಳಿ ಯಾರಿಗೆಲ್ಲ ಆಸೆ ಇದೆ, ಈ ವಿಡಿಯೋನ ನೀವು ನೋಡಲೇಬೇಕು, ಕೊನೆವರೆಗೂ ನೋಡಬೇಕು. ನಾನು ಅಳತೆ ಬ್ಲೌಸಲ್ಲೇ ನಿಮಗೆ ತುಂಬ ಈಸಿಯಾಗಿ ಹೇಗೆ ಅಳತೆ ಮಾಡಿಬಿಟ್ಟು ಕಟಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ತುಂಬ ಈಸಿಯಾಗಿ ಅಂದರೆ ತುಂಬ ಈಸಿಯಾಗಿ ನಿಮಗೆ ಈಗ ಒಬ್ಬೊಬ್ರು ಹೇಳ್ತಾ ಇರ್ತಾರೆ, ನಾವು ಕಟಿಂಗ್ ಮಾಡ್ತೀವಿ, ನೆಕ್ಸ್ಟ್ ಒಂದು ಎರಡು ಮೂರು ದಿನಕ್ಕೆ ನಮಗೆ ಕಟಿಂಗ್ ಮರ್ತೋಗುತ್ತೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇರ್ತಾರೆ. ನಾನು ಹೇಳ್ತೀನಿ, ಅಳತೆ ಬ್ಲೌಸ್ ಕರೆಕ್ಟಾದ ಮೆಜರ್ಮೆಂಟ್ ನೀವು ಇಸ್ಕೊಂಡು ಕಟಿಂಗನ್ನು ಮಾಡಿದರೆ ಕರೆಕ್ಟಾಗಿ ಬರುತ್ತೆ ಬ್ಲೌಸು, ಮತ್ತು ತುಂಬ ಈಸಿಯಾಗಿ ಬರುತ್ತೆ. ನಾವೀಗ ಟಾಪಿಕನ್ನು ಶುರು ಮಾಡೋಣ. ನಾನು ಅಳತೆ ಬ್ಲೌಸಲ್ಲಿ ನಿಮಗೆ ಯಾವ ರೀತಿ ಅಳತೆನ ಇಟ್ಕೊಂಡು ಕಟಿಂಗ್ ಮಾಡೋದು ಅಂತೇಳಿ ತುಂಬ ಈಸಿಯಾಗಿ ಈಗ ನೀವು ಟೈಲರಿಂಗ್ ಕಲಿಯೋಕ್ಕೆ ಶುರು ಮಾಡಿದ್ರು ಬೇಸಿಕ್ ನೀವು ಒಂದು ಸ್ಟಿಚಿಂಗ್ ಹಾಕೋದು ಎಲ್ಲ ಕಲ್ತಿದ್ರೆ ಆರಾಮಾಗಿ ಬ್ಲೌಸನ್ನು ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ಅದು ಯಾವ ರೀತಿ ಅಂತೇಳಿ ಸುಲಭ ಮೆಥಡಲ್ಲಿ ಹೇಳ್ಕೊಡ್ತೀನಿ ನೋಡಿ. ಅಳತೆ ಬ್ಲೌಸ್ ಅನ್ನೋದು ಕರೆಕ್ಟ್ ಇರಬೇಕು. ಏನಾದರೂ ಆಲ್ಟ್ರೇಷನ್ ಹೇಳಿದರೆ ನೀವು ಅದನ್ನು ಸರಿ ಮಾಡಿಕೊಂಡು ಮಾಡ್ಬೋದು. ನಾನೀಗ ಫಸ್ಟ್ನೇದಾಗಿ ಎದೆ ಸುತ್ತ ಅಳತೆನ ತಗೋಬೇಕು, ಅಂದರೆ ಈ ಲೆಂತನ್ನು ತಗೋಬೇಕು. ಅಳತೆ ಬ್ಲೌಸಲ್ಲಿ ನೋಡಿ ಈ ಲೆಂತ್ ಬರುತ್ತಲ್ವಾ, ಈ ಲೆಂತನ್ನು ತಗೋಬೇಕು. ನಾನು ಫ್ರಂಟು ಮತ್ತು ಬ್ಯಾಕು ಒಟ್ಟಿಗೆ ಕಟ್ ಮಾಡ್ತೀನಿ. ಅಂದರೆ ಬಿಗಿನರ್ಸ್ ಯಾರಾದರೂ ಕಲಿತಾ ಇದ್ದರೆ ನಾವು ಫ್ರಂಟು ಮತ್ತು ಬ್ಯಾಕು ಬೇರೆ ಬೇರೆ ಕಟ್ ಮಾಡಿದ್ರೆ ತುಂಬ ಕನ್ಫ್ಯೂಸ್ ಆಗುತ್ತೆ ಅವರಿಗೆ. ಫ್ರಂಟು ಮತ್ತು ಬ್ಯಾಕನ್ನು ಒಟ್ಟಿಗೆ ಕಟ್ ಮಾಡಿದಾಗ ಕನ್ಫ್ಯೂಷನ್ ಆಗಲ್ಲ. ಬಿಗಿನರ್ಸಿಗೂ ಹೆಲ್ಪ್ ಆಗಲಿ ಅಂತ ಈ ಮೆಥಡಲ್ಲಿ ಹೇಳ್ಕೊಡ್ತೀನಿ. ತುಂಬ ಈಸಿ ಮೆಥಡು, ಕೊನೆವರೆಗೂ ನೀವು ಈ ವಿಡಿಯೋನ ನೋಡಿ. ಬ್ಲೌಸ್ ಕಟ್ ಮಾಡಬೇಕು ಅನ್ನೋ ಆಸೆ ಇದ್ದರೆ ನಿಮಗೆ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ. ಮತ್ತೆ ಸ್ಕಿಪ್ ಮಾಡಿ ನೋಡಿದಾಗ ನಿಮಗೆ ಅರ್ಥ ಆಗಲ್ಲ, ಯಾಕಂದರೆ ಈ ವಿಡಿಯೋನ ಪೂರ್ತಿ ನೋಡಿದಾಗೆ ತಾನೇ ಅರ್ಥ ಆಗೋದು. ಬನ್ನಿ ಸ್ಟಾರ್ಟ್ ಮಾಡೋಣ. ಮಡ್ಚ್ಕೊಳ್ಳೋದು ತುಂಬ ಜನಕ್ಕೆ ಗೊತ್ತಿರಲ್ಲ ನೋಡಿ. ಈ ರೀತಿ ಎಡ್ಜ್ ಅನ್ನೋದು ಈ ಕಡೆ ಬರಲಿ. ಅಂದರೆ ಬಟ್ಟೆ ನಾನು ಒಂದು ಮೀಟರ್ ತಗೊಂಡಿದ್ದೀನಿ. ಈ ರೀತಿ ಫಸ್ಟ್ ನಾವು ಬ್ಲೌಸ್ ಲೈನಿಂಗ್ ಪೀಸನ್ನು ನಾವು ಈ ರೀತಿ ಬಿಡಿಸಿಟ್ಕೊಬೇಕು. ಇದನ್ನು ನಾವೀಗ ಫೋಲ್ಡ್ ಮಾಡಬೇಕಲ್ವಾ. ಅಳತೆ ಬ್ಲೌಸಲ್ಲಿ ನಾವೇನು ಟೇಪ್ ಯೂಸ್ ಮಾಡ್ತಾ ಇಲ್ಲ, ಅಳತೆ ಬ್ಲೌಸಲ್ಲೇನೆ ನಾವು ತಗೊಳ್ತಿದ್ವಿ. ನೋಡಿ, ಇದು ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಅಂದರೆ ಇದು ರಿಂಗ್ ಪಟ್ಟಿ ಮಾಡಿರೋದನ್ನ ಇಷ್ಟು ಬಿಟ್ಬಿಟ್ಟು ನಾವು ಅಳತೆ ಹಿಡಿಬೇಕು. ನೋಡಿ, ನಮಗೆ ಕರೆಕ್ಟಾಗಿ ಇಲ್ಲಿವರೆಗೂ ಬರಬೇಕಾಗತ್ತೆ, ಅಲ್ಲಿವರೆಗೂ ನಾವು ಮಡ್ಚ್ಕೊಬೇಕು. ನಾವು ಟೇಪ್ ಇಲ್ದರೆ ಕೆಲವೊಬ್ಬರಿಗೆ ಟೇಪಲ್ಲೇ ಅಳತೆ ಮಾಡಿ ಮಾರ್ಕ್ ಹಾಕೋದು ತುಂಬ ಕಷ್ಟಪಡ್ತಾರೆ, ಅಂದರೆ ಅವ್ರಿಗೆ ಏನಂದ್ರೆ ಏನೂ ಅರ್ಥ ಆಗೋದಿಲ್ಲ. ಹಾಗಾಗಿ ನೋಡಿ, ಇಲ್ಲಿ ನಿಮ್ಗಿಲ್ಲ ಅಂದರೆ ಈ ಹುಕ್ಸು ಪಟ್ಟಿ ಕಡೆ ತಗೊಳ್ಳಿ. ಹುಕ್ಸ್ ಪಟ್ಟಿ ಕಡೆ ತಗೊಂಡಾಗ ನೀವು ಇಲ್ಲಿಗಿಂತ ಎಕ್ಸ್ಟ್ರಾ ಇನ್ನೂ ಜಾಸ್ತಿ ಮಡ್ಚ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾವು ಉಲ್ಟಾ ಮಾಡ್ಕೊಂಡಾಗ ಮಾತ್ರ ನಮಗೆ ಎಕ್ಸ್ಟ್ರಾ ಇಡೋದು ಗೊತ್ತಾಗುತ್ತೆ. ಅಂದರೆ ನಾವು ಟೇಪಲ್ಲಾದರೆ ಕರೆಕ್ಟಾಗಿ ಇಟ್ಕೊಳ್ತೀವಿ. ಇಲ್ಲಿ ನಾವು ಟೇಪ್ ಬಳಸದೇ ಇರೋದ್ರಿಂದ ಉಲ್ಟಾ ಮಾಡಿ ಇಟ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಈ ರೀತಿ ಮೆಜರ್ ಮಾಡ್ಬೋದು. ನೀವು ಎರಡೂ ಕಡೆನೂ ಮಾಡ್ಬೋದು, ಯಾಕಂದರೆ ಒಬ್ಬೊಬ್ಬರಿಗೆ ಬಲಭಾಗ ಸಣ್ಣ, ಎಡಭಾಗ ದೊಡ್ಡ ಹಾಗಿರುತ್ತೆ. ನೋಡಿ, ಜಾಸ್ತಿನೇ ಇದೆ, ಒಟ್ಟು ಎರಡು ಇಂಚು ಜಾಸ್ತಿ ಇರಬೇಕು. ಅಂದರೆ ನೀವು ಮೆಜರ್ಮೆಂಟ್ ಕೊಟ್ಟಿರೋಂಥ ಬ್ಲೌಸ್ ಫಿಟ್ಟಿಂಗಿಗಿಂತ ಎರಡು ಇಂಚು ಜಾಸ್ತಿ ಇರಬೇಕು. ಎರಡು ಇಂಚು ಅಂದರೆ ಈ ಗೆರೆಗೆ ಬರುತ್ತೆ, ಎರಡು ಇಂಚು ಜಾಸ್ತಿ ಇದೆ. ಫುಲ್ ಇಲ್ಲಿಂದ ಇಲ್ಲಿ ತನಕ ಫುಲ್ ಕರೆಕ್ಟ್ ಇದೆ. ಈಗ ನಾವು ಕಟ್ಟಿಂಗ್ ಮಾಡೋಣ. ಅಂದರೆ ನಾವಿದು ಫ್ರಂಟ್ ಬ್ಯಾಕ್ ಹೊಟ್ಟೆ ಹಾಕೋದ್ರಿಂದ ಫ್ರಂಟ್ ಬ್ಯಾಕು ಹೊಟ್ಟೆ ಹಾಕಿರ್ತೀವಿ. ಇದು ಉಳಿದಿರುತ್ತಲ್ವ, ಈ ಪೀಸು ಸ್ಲೀವ್ಗಾಗತ್ತೆ. ನೋಡಿ, ಈಗ ಇದಿಷ್ಟು ಉದ್ದ ಪೀಸು ಫ್ರಂಟ್ ಬ್ಯಾಕು ಎರಡೂ ಕಡೆ ಆಯಿತು. ಇದನ್ನು ನಾವು ಈ ರೀತಿ ಅಂದರೆ ನಾವೀಗ ಫಸ್ಟು ಏನು ಮಾಡ್ಕೊಬೇಕು ಅಂತಂದರೆ ಬ್ಯಾಕ್ ಮಾರ್ಕ್ ಹಾಕೊಬೇಕು. ಬ್ಯಾಕ್ ಯಾವ ರೀತಿ ಅಂತ ಅಳತೆ ಬ್ಲೌಸಲ್ಲೇ ತೋರಿಸ್ಕೊಡ್ತೀನಿ. ನೋಡಿ, ನೀವು ಬ್ಲೌಸನ್ನು ನೀಟಾಗಿ ಬ್ಲೌಸನ್ನು ನೀವು ನೀಟಾಗಿ ಈ ರೀತಿ ಹಿಡ್ಕೊಬೇಕು. ಇದು ನಾನು ಬ್ಯಾಕಲ್ಲಿ ತೋರಿಸ್ತಾ ಇರೋದು ನಿಮಗೆ. ಇದನ್ನ ನೀವು ಈ ಪೀಸಿಗೆ ನೀಟಾಗಿ ಹಿಡಿಬೇಕು. ಇಲ್ಲಿಂದ ಒಂದು ಇಂಚಿಗೆ ಉದ್ದ ಇರಬೇಕು. ಅಂದರೆ ನೀವು ಎಲ್ಲಿಂದ ಹಿಡಿತಾ ಇದ್ದೀರಾ ಅಲ್ಲಿಂದ ಒಂದು ಇಂಚಿಗೆ ಉದ್ದ ಇರಬೇಕು. ಹಾಗೆ ಇಲ್ಲೂ ಸಹಿತ ಅಷ್ಟೇ ಒಂದು ಇಂಚಿಗೆ, ಒಂದು ಇಂಚ್ ಅಂದರೆ ಒಂದು ಈ ಗೆರೆ ಫ್ರೆಂಡ್ಸ್ ಇದು ನೀವು ಅದನ್ನ ನೋಡ್ಕೊಬೇಕು. ಈಗ ನೋಡಿ, ಕರೆಕ್ಟಾಗಿ ಸ್ಕೇಲ್ ತಗೊಂಡು ಗೆರೆ ಹಾಕೊಂಡ್ರು ಪರವಾಗಿಲ್ಲ, ಸ್ಕೇಲಲ್ಲಿ ಗೆರೆ ಹಾಕೊಂಡ್ರೆ ಬಿಗಿನರ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಸ್ಕೇಲನ್ನು ಈ ರೀತಿ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಸ್ವಲ್ಪನೂ ನೀವು ಟೇಪನ್ನು ಯೂಸ್ ಮಾಡ್ದೇ ಕಟ್ ಮಾಡ್ಬೋದು, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಇಲ್ಲಿ ಫ್ರಂಟಿಗಿಂತ ಬ್ಯಾಕಲ್ಲಿ ಅಂದರೆ ಬ್ಯಾಕಿಗಿಂತ ಫ್ರಂಟಲ್ಲಿ ಒಂದು ಇಂಚು ಉದ್ದ ಇಟ್ಕೊಳ್ತೀವಿ, ಇಲ್ಲಿ ಗೊತ್ತಾಗತ್ತೆ. ಇಲ್ಲಿ ಒಂದು ಇಂಚು ಉಳಿದಿಲ್ಲ, ನಾವು ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡಬೇಕು. ನೆನಪಿಂದ ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ಅಂದರೆ ನಾನು ಲೈನಿಂಗಲ್ಲೇ ಒಂದು ಇಂಚು ಉಳಿಸ್ಕೊತೀನಿ. ಈಗ ನೋಡಿ, ತುಂಬ ಈಸಿಯಾಗಿ ಅಳತೆ ಬ್ಲೌಸಲ್ಲಿ ಪಟ ಪಟ ಮಾರ್ಕ್ ಹಾಕೋದನ್ನ ನಾನು ತೋರಿಸ್ಕೊಡ್ತೀನಿ. ಎಷ್ಟು ಈಸಿ ಅಂತ ನೀವೇ ನೋಡ್ತೀರಾ. ಎಂಥ ನನಗೆ ಟೈಲರಿಂಗ್ ಅರ್ಥನೇ ಆಗ್ತಿಲ್ಲ, ಕಟ್ಟಿಂಗೇ ಬರಲ್ಲ ಅನ್ನೋರು ಸಹಿತ ಈ ಕಟ್ಟಿಂಗನ್ನು ನೋಡಿ ಕಲ್ತ್ಕೊಬೋದು.
ಅಲ್ಲಿ ಹುಕ್ಸು ಕಡೆ ನಾವು ಈ ರೀತಿ ಉಲ್ಟಾ ಮಾಡಿ ಇಟ್ಕೊಬೇಕು. ನೀಟಾಗಿ ಬ್ಲೌಸ್ ಯಾವ ರೀತಿ ಇದೆ ಆ ರೀತಿ ಈ ಫ್ರಂಟ್ ಪಾರ್ಟಲ್ಲಿ ನೀವು ಈ ರೀತಿ ಇಟ್ಕೊಬೇಕು. ಅವರ ಬ್ಲೌಸ್ ಎಷ್ಟಿದೆ ನೋಡಿ, ಅವರ ಬ್ಲೌಸು ಕರೆಕ್ಟಾಗಿ ಇಲ್ಲಿಗೆ ಇದೆ. ಒಂದು ಅರ್ಧ ಇಂಚು ಶೋಲ್ಡರ್ನ ಹಿಡಿಯೋದಕ್ಕಾಗಿ ಬೇಕು. ಈ ರೀತಿ ಈ ರೀತಿ ಹೇಗೆ ಅವ್ರ ಶೇಪ್ ಇದೆಯೋ, ಅಂದರೆ ಫ್ರಂಟಲ್ಲಿ ಯಾವ ರೀತಿ ಶೇಪ್ ಇದೆಯೋ ಆ ರೀತಿ ಈ ರೀತಿ ಕೊಡಿ. ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಿದ್ದೀನಿ ಫ್ರೆಂಡ್ಸ್. ನೀವು ಈ ರೀತಿ ಫಸ್ಟು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೆಕ್ಸ್ಟು ನೀವು ಬ್ಲೌಸನ್ನು ನೀವು ಯಾವುದೇ ರೀತಿ ಕಷ್ಟವಾಗಿ ಹೇಳಿದರೂ ಸಹಿತ ನೀವು ಮಾರ್ಕ್ ಮಾಡ್ಬೋದು. ಈಗ ಕುತ್ತಿಗೆ ಅಗಲ ನಾನು ಮಾರ್ಕ್ ಮಾಡ್ಕೊಂಡಾಯಿತು. ಈಗ ನಾವು ಭುಜನ ಮಾರ್ಕ್ ಮಾಡ್ಕೊಬೇಕು. ಕರೆಕ್ಟಾಗಿ ಕುತ್ತಿಗೆ ಪಾಯಿಂಟ್ ನೀವು ಎಲ್ಲಿಗೆ ಮಾರ್ಕ್ ಮಾಡಿದ್ದೀರಾ ಅಲ್ಲಿಂದ ಒಂದು ಪಾಯಿಂಟ್ ಮಾಡಿಕೊಂಡು ಅಲ್ಲಿಂದ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಬೇಕು. ಯಾಕಂದರೆ ಕುತ್ತಿಗೆ ಹತ್ರ ಒಂದು ಕಾಲು ಇಂಚ್ ಹೋಗುತ್ತೆ, ಮತ್ತು ಇಲ್ಲಿ ತೋಳು ಅಟ್ಯಾಚ್ ಮಾಡುವಾಗ ಕಾಲು ಇಂಚ್ ಹೋಗುತ್ತೆ. ನೋಡಿ, ಕರೆಕ್ಟ್ ಮಾರ್ಜ್ ಇಷ್ಟಕ್ಕೆ ಬಂತು ಸ್ಟಿಚ್ ಮಾಡಿರೋದು. ನಾವು ಮುಕ್ಕಾಲು ಇಂಚ್ ಅನ್ನೋದು ಜಾಸ್ತಿ ಇಟ್ವಿ, ಬೆರಳಲ್ಲೇ ಮುಕ್ಕಾಲು ಇಂಚ್ ಇಷ್ಟು ಬಂದುಬಿಡುತ್ತೆ ಇಟ್ಟಿದ್ವಿ. ಈಗ ಕಂಕಳು ಇಟ್ಕೊಬೇಕು. ಕಂಕಳನ್ನ ಯಾವ ರೀತಿ ಇಟ್ಕೊಬೇಕು, ತುಂಬ ಜನಕ್ಕೆ ಹಾರ್ಮೋಲ್ ಇಡೋದೇ ತುಂಬ ವ್ಯತ್ಯಾಸ, ಅಂದರೆ ಗೊತ್ತಾಗ್ತಾ ಇರಲ್ಲ. ನೀಟಾಗಿ ನೀವು ಈ ರೀತಿ ಬ್ಲೌಸನ್ನು ಬಿಡಿಸಿಟ್ಕೊಂಡು ನೀಟಾಗಿ ನೋಡಿ, ಈ ರೀತಿ ಬ್ಲೌಸನ್ನು ಬಿಡಿಸಿಟ್ಕೊಂಡು ಬ್ಲೌಸ್ ಕಂಕಳು ಅನ್ನೋದನ್ನು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡ್ರೆ ಕರೆಕ್ಟಾಗಿ ನಿಮಗೆ ಮೆಜರ್ ಸಿಕ್ಬಿಡುತ್ತೆ. ನೋಡಿ, ಇಲ್ಲಿ ಒಂದು ಪಾಯಿಂಟ್ ಸಿಕ್ತಲ್ವಾ, ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಇಲ್ಲಿ ಒಂದು ಈ ರೀತಿ ಪಾಯಿಂಟ್ ಸಿಕ್ತಲ್ವಾ, ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾವು ಈಗ ಒಂದು ಕರೆಕ್ಟಾಗಿ ಈ ರೀತಿ ಒಂದು ಇಲ್ಲಿ ಇಲ್ಲಿ ಒಂದಿದೆಯಲ್ಲ ಇಷ್ಟೇ ಉದ್ದಕ್ಕೆ ಇಲ್ಲೂ ಸಹಿತ ಒಂದು ಮಾರ್ಕನ್ನು, ನಾನು ಇಲ್ಲಿ ಟೇಪನ್ನು ಬಳಸ್ತಾ ಇಲ್ಲ ಫ್ರೆಂಡ್ಸ್, ಹಾಗೆಯೇ ನಿಮಗೆ ಅಳತೆ ಬ್ಲೌಸಲ್ಲಿ ಮಾರ್ಕ್ ಹಾಕೋದನ್ನು ತೋರಿಸ್ಕೊಡ್ತಾ ಇದ್ದೀನಿ, ಈಸಿ ಮೆಥಡು. ಮತ್ತು ಇಲ್ಲಿಂದ ಈಗ ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಹಾಗೆ ಇದೆರಡರ ಮಧ್ಯಕ್ಕೆ ಒಂದು ಅರ್ಧಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಹಾಗೆ ಇಲ್ಲಿಂದ ಎರಡೂವರೆ ಇಂಚಿಗೆ, ಇಲ್ಲಿಂದ ಒಂದು ಇಂಚ್ ಅಂದರೆ ಬೆರಳಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇದು ಮೂರು ಮೂರೂ ಸಹಿತ ಮೂರುಗಳನ್ನು ಈ ಥರ ಮೂರು ಟಕ್ಸನ್ನು ಈ ರೀತಿ ಸೇರಿಸಿ ಈಗ ಮುಕ್ಕಾಲು ಇಂಚಿಗೆ, ಇದರಲ್ಲೇ ಮುಕ್ಕಾಲು ಇಂಚ್ ಬರುತ್ತೆ, ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ನೀಟಾಗಿ ಸ್ವಲ್ಪ ಹೊರಗಡೆ ತಂದರೆ, ನಾನು ಟೇಪಲ್ಲಿ ಅರ್ಥ ಆಗಲ್ಲ ಅನ್ನೋರಿಗೆ ಇದೇ ಮೆಥಡಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈಗ ನಾವು ಎದೆ ಸುತ್ತಳತೆಗೂ ಕಂಕಳು ಪಾಯಿಂಟಿಗೂ ಕರೆಕ್ಟ್ ಇದೆಯಾ ಅಂತ ನೋಡಬೇಕು. ಅದು ಯಾವ ರೀತಿ ಅಂತೇಳಿ ಅಳತೆ ಬ್ಲೌಸಲ್ಲೇ ತೋರಿಸ್ಕೊಡ್ತೀನಿ. ಯಾಕಂದರೆ ಕಂಕಳು ಉದ್ದ ಅಂದರೆ ಹಾರ್ಮೋಲ್ ಉದ್ದನ ಹಾಕಿರೋದು ಕರೆಕ್ಟ್ ಆಗುತ್ತಾ ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಂತಂದರೆ ಈ ರೀತಿ ಬ್ಲೌಸನ್ನು ಉಲ್ಟಾ ಹಿಡ್ಕೊಳ್ಳಿ. ಉಲ್ಟಾ ಹಿಡ್ಕೊಂಡು ಈ ಹಾರ್ಮೋಲ್ ಹತ್ರ ಕರೆಕ್ಟಾಗಿ ನೋಡಿ ಇಲ್ಲಿಗೆ ಬಂದಿದೆ. ಈ ಶೋಲ್ಡರಿಂದ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಇಲ್ಲಿಂದ ಇಲ್ಲಿ ಒಂದು ಕಾಲು ಇಂಚ್ ಬಿಟ್ಟು ಅಲ್ಲಿಂದ ಚೆಕ್ ಮಾಡಿ, ಯಾಕಂದರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಕಾಲು ಇಂಚ್ ಬಿಟ್ಬಿಟ್ಟು ಚೆಕ್ ಮಾಡಿದ್ರೆ ಕರೆಕ್ಟಾಗಿ ಗೊತ್ತಾಗತ್ತೆ. ನೋಡಿ, ಇಲ್ಲಿ ಶೋಲ್ಡರಿಂದ ಈ ರೀತಿ ಕ್ರಾಸ್ ಆಗಿ ಸ್ಲೀವ್ ಅಟ್ಯಾಚ್ ಮಾಡಿರ್ತಾರೆ, ಅಲ್ಲಿಗೆ ಒಂದು ಮಾರ್ಕ್ ಮಾಡಿ. ನಂತರ ಈ ರಿಂಗ್ ಪಟ್ಟಿನ ನೀವು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ಇದು ಎಕ್ಸ್ಟ್ರಾ ಎರಡು ಇಂಚ್ ಬಟ್ಟೆ ಆ್ಯಡ್ ಮಾಡಿರೋದ್ರಿಂದ ನೀವು ಇದರಿಂದ ಆ್ಯಡ್ ಮಾಡಬಾರ್ದು, ಇದರಿಂದ ಆ್ಯಡ್ ಮಾಡಿದ್ರೆ ತಪ್ಪಾಗುತ್ತೆ. ಇಲ್ಲಿ ಮಡಚಿಬಿಟ್ಟು ಇಟ್ಕೊಬೇಕು.
ಕಾಲು ಇಂಚು ಹುಕ್ಸ್ ಪಟ್ಟಿಗೆ ರಿಂಗ್ ಪಟ್ಟಿಗೆ ಬಿಟ್ಟಿರ್ತೀವಿ ನಾವು ಫ್ರಂಟಲ್ಲಿ. ಬಿಟ್ಟಿರೋ ಅಂಥ ಬಟ್ಟೆನ ಬಿಟ್ಬಿಟ್ಟು ಅಳತೆ ಮಾಡಬೇಕು. ಕರೆಕ್ಟಾಗಿ ಇಲ್ಲಿ ಕೂರ್ತಾ ಇದೆ. ಅಂದರೆ ಇಲ್ಲಿಗೆ ನಾವು ಕಂಕ್ಳು ಶೇಪನ್ನು ಅಳತೆ ಮಾಡಿದಾಗ ಈ ಪಾಯಿಂಟಿಗೆ ಬಂತು, ಎದೆ ಸುತ್ತಳತೆ ಅಳತೆ ಮಾಡಿದಾಗ ಇಲ್ಲಿಗೆ ಬಂತು. ನಾವು ಇಲ್ಲಿ ಒಂದು ಟಕ್ಸನ್ನು ಕೊಡ್ತೀವಲ್ವಾ, ಇಲ್ಲೊಂದು ಟಕ್ಸ್ ಕೊಟ್ಟಾಗ ಈ ಪಾಯಿಂಟ್ ಅನ್ನೋದು ಇಲ್ಲಿ ಬಂದು ಕರೆಕ್ಟಾಗಿ ಕೂರುತ್ತೆ. ಇಲ್ಲೊಂದು ಟಕ್ಸ್ ಬರುತ್ತಲ್ವಾ, ಹಾರ್ಮೋಲ್ ಹತ್ರ ಒಂದು ಟಕ್ಸ್ ಬರುತ್ತೆ, ಆಗ ಕರೆಕ್ಟಾಗಿ ಬಂದು ಇಲ್ಲಿ ಕೂರುತ್ತೆ, ಆಗ ನೀಟಾಗಿ ಬರುತ್ತೆ. ಇದು ಕರೆಕ್ಟ್ ಇದೆ ಅಂತ ಹೇಳಿ ಹಾರ್ಮೋಲು ತೋರಿಸಿದೆ. ಯಾಕೋ ನಾನು ಟೇಪಲ್ಲಿ ಬೇಕಾದರೆ ಎಷ್ಟು ಬಂದಿದೆ ಅದು ಹಾರ್ಮೋಲ್ ಅಂತ ಆರು ಇಂಚ್ ಬಂದಿದೆ. ಇವ್ರ ಎದೆ ಸುತ್ತಳತೆ ಹತ್ತು ಇಂಚ್ ಇರೋದ್ರಿಂದ ಆರು ಇಂಚು ಹಾರ್ಮೋಲು ಬೇಕಾಗತ್ತೆ. ನೋಡಿ, ಅಳತೆ ಬ್ಲೌಸ್ ಕರೆಕ್ಟಾಗಿದ್ದರೆ ನೀವು ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಕರೆಕ್ಟಾಗಿ ಈ ಬ್ಲೌಸನ್ನೇ ಈ ರೀತಿ ಇಟ್ಬಿಟ್ಟು, ಆದರೆ ನೀವು ಮುಖ್ಯವಾಗಿ ಇದರಲ್ಲಿ ಏನು ಮಾಡಬೇಕು ಅಂತಂದರೆ ಅಳತೆ ಬ್ಲೌಸನ್ನು ಕರೆಕ್ಟಾಗಿ ಇಸ್ಕೋಬೇಕು. ಕರೆಕ್ಟಾಗಿ ಈ ರೀತಿ ಇಟ್ಬಿಟ್ಟು ಹಾರ್ಮೋಲ್ನ ಆರಾಮಾಗಿ ಇಡ್ಬೋದು. ನಿಮಗೆ ಟೈಲರಿಂಗ್ ಸ್ವಲ್ಪನೂ ಬರ್ತಿಲ್ಲ, ನಾನು ಓದಿಲ್ಲ ಬರ್ದಿಲ್ಲ, ನನಗೆ ಅರ್ಥನೂ ಆಗೋದಿಲ್ಲ, ನಾನು ಬ್ಲೌಸ್ ಹೊಲಿಯೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನ ತಲೆ ಕೆಡಿಸ್ಕೊಳ್ತಾರೆ. ಆ ರೀತಿ ಮಾಡಬೇಡಿ. ನೋಡಿ, ಈಗ ಕುತ್ತಿಗೆದು ಭುಜದ್ದು ಹಾರ್ಮೋಲಿಂದ ಆದಮೇಲೆ ನಮಗೆ ಈಗ ನೆಕ್ಸ್ಟ್ ಬೇಕಾಗಿರೋದು ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿಗೆ ನೀವು ಏನು ಟೆನ್ಷನ್ ಮಾಡ್ಕೋಬೇಡಿ. ಫ್ರಂಟ್ ಬ್ಯಾಕಿಗಿಂತ ಫ್ರಂಟಲ್ಲಿ ಒಂದು ಇಂಚು ಉದ್ದ ಇಡಿ. ಅಂದರೆ ಬ್ಯಾಕು ನೋಡಿ ಇಲ್ಲಿದೆಯಲ್ಲ, ಇದ್ರಿಗಿಂತನೂ ಒಂದು ಇಂಚು ಫ್ರಂಟಲ್ಲಿ ಉದ್ದ ಇಡಿ, ನಿಮಗೆ ಆರಾಮಾಗಿ ಈಸಿಯಾಗಿ ಸಿಕ್ಬಿಡುತ್ತೆ. ಈಗ ಫ್ರೆಂಡ್ಸ್ ನೋಡಿ, ಅಳತೆ ಬ್ಲೌಸಲ್ಲಿ ನಾನು ತೋರಿಸ್ ತೋರಿಸ್ತಾ ಇದ್ದೀನಿ. ಅಳತೆ ಬ್ಲೌಸಲ್ಲಿ ಈ ರೀತಿ ಹುಕ್ಸ್ ಹಾಕಿರ್ತಾರಲ್ವ, ಇಲ್ಲಿಗೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿದ್ದಾರೆ. ಕರೆಕ್ಟಾಗಿ ಗೊತ್ತಾಗ್ತಿದೆ ನೋಡಿ, ಇಲ್ಲಿಗೆ ಬೆಲ್ಟ್ ಪಟ್ಟಿ ಅಚ ಅಟ್ಯಾಚ್ ಮಾಡಿದಾರಲ್ವ. ಈ ಕುತ್ತಿಗೆ ಹತ್ರ ಕರೆಕ್ಟಾಗಿ ನೀವು ಈ ಥರ ಬ್ಲೌಸನ್ನು ಇಟ್ಕೊಳ್ಳಿ. ಇಟ್ಕೊಂಡು ಬೆಲ್ಟ್ ಪಟ್ಟಿ ಅನ್ನೋದು ಇಷ್ಟು ಬಂದಿದೆ ಅಲ್ವಾ, ಇಲ್ಲಿ ಇಲ್ಲಿ ಬಿಟ್ಬಿಟ್ಟು ಈ ಹುಕ್ಸಿಗೆ ಒಂದು ಇಂಚು ಕೆಳಗಡೆ ನೀವು ಬೆಲ್ಟ್ ಪಟ್ಟಿನ ಒಂದು ಮಾರ್ಕ್ ಹಾಕಬೇಕು. ಎರಡನೇದಾಗಿ ಈಗ ಶೋಲ್ಡರಿಂದ ಈ ರೀತಿ ಮಧ್ಯಕ್ಕೆ ಮಡ್ಚ್ಕೋಬೇಕು. ಇಲ್ಲೂ ಸಹಿತ ಶೋಲ್ಡರ್ ಮಧ್ಯಕ್ಕೆ ಇಟ್ಕೋಬೇಕು. ಇಟ್ಕೊಂಡು ಇಲ್ಲೂ ಸಹಿತ ಒಂದು ಇಲ್ಲಿ ಮಾರ್ಕ್ ಇಲ್ಲಿಗೆ ಬಂದಿದೆ, ಇಲ್ಲಿಂದ ಒಂದು ಇಂಚು ಕೆಳಗೆ ತರಬೇಕು. ಅಂದರೆ ನಿಮಗೆ ಇಲ್ಲಿ ಬಂದಿದೆ, ಇಲ್ಲಿಂದ ಒಂದು ಇಂಚು ಕೆಳಗೆ ತಂದ್ವಿ, ಈ ಪಾಯಿಂಟಿಗೆ ಬರ್ತಾಯಿದೆ, ಇಲ್ಲಿಂದ ಒಂದು ಇಂಚು ಕೆಳಗೆ ತಂದ್ವಿ. ಹಾಗೆ ಇದು ಕಂಕುಳು ಪಾಯಿಂಟ್ ಮಾಡ್ಕೊಬೇಕು. ಅಂದರೆ ನಮಗೆ ಇಲ್ಲಿ ಸಿಕ್ತು, ಇಲ್ಲಿ ಸಿಕ್ತು ಬೆಲ್ಟ್ ಪಟ್ಟಿಗೆ ಇಲ್ಲಿ ಬೇಕಲ್ವಾ, ಅದಕ್ಕೆ ನಾವೀಗ ಕರೆಕ್ಟಾಗಿ ಈ ಬ್ಲೌಸನ್ನು ಈಗ ಹಿಡ್ಕೊಂಡು ಕಂಕುಳು ಈ ಥರ ಹಿಡ್ಕೊಂಡು ಮಾರ್ಕು ಅನ್ನೋದು ಇಲ್ಲಿಗೆ ಬಂತು, ಇಲ್ಲಿಂದ ಒಂದು ಇಂಚು ಕೆಳಗೆ ತರಬೇಕು. ನೋಡಿ, ನೀಟಾಗಿ ಈಗ ಬೆಲ್ಟ್ ಪಟ್ಟಿ ಶೇಪನ್ನು ನೀವು ಕೊಟ್ಕೊಳ್ಳಿ. ಇಲ್ಲಿ ಕರೆಕ್ಟಾಗಿ ಒಂದು ಇಂಚ್ ಮುಂದೆ ಇದ್ದರೆ ನಿಮಗೆ ಇದೇ ಬೆಲ್ಟ್ ಪಟ್ಟಿ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ಫ್ರಂಟ್ ಪಾರ್ಟ್ ಅರ್ಥ ಆಯಿತು ಅನ್ಕೊತೀನಿ, ಕರೆಕ್ಟ್ ಇದೆ. ಇದೀಗ ನಾನೀಗ ಕಟ್ ಮಾಡ್ತೀನಿ ನೋಡಿ.
ನೋಡಿ, ಈ ಬೆಲ್ಟ್ ಪಟ್ಟಿಗೆ ಇನ್ನೊಂದು ಒನ್ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೇಕು. ಅದು ನಾನು ಇದ್ರ ಮೇಲೇ ಬರೆದಿಟ್ಕೊಳ್ತೀನಿ. ಈಗ ಫಸ್ಟು ಬೆಲ್ಟ್ ಪಟ್ಟಿ ಕಟ್ ಮಾಡಿದ್ರಲ್ವಾ, ಈಗ ಕಂಕಳು ಕಂಕಳು ಶೇಪನ್ನು ನೀಟಾಗಿ ಈ ರೀತಿ ನಾಲ್ಕನ್ನು ಒಟ್ಟಿಗೆ ಕಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ಕಸ್ಟಮರ್ದೇ ಬ್ಲೌಸು. ನಾನು ಈ ಮೆಥಡಲ್ಲೇ ನಿಮಗೆ ಕಟ್ಟಿಂಗ್ ತೋರಿಸ್ತಿದ್ದೇನೆ. ಇದೇ ಮೆಥಡಲ್ಲೇ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ತುಂಬ ಈಸಿ ಆಗುತ್ತೆ. ಈ ಮೆಥಡನ್ನು ಫಾಲೋ ಮಾಡಿ. ಎಂಥ ಬ್ಲೌಸ್ ಹೊಲಿಯೋಕ್ಕೆ ಬರಲ್ಲ ನನಗೆ, ನಾನು ಬೇರೆಯವ್ರ ಥರ ತುಂಬ ಬ್ಲೌಸನ್ನು ಹೊಲಿಯೋಕ್ಕೆ ಆಗ್ತಾ ಇಲ್ಲ ಯಾಕೆ ಅಂತ ಕೇಳೋರು ಸಹಿತ ಈ ಬ್ಲೌಸನ್ನು ಈ ಮೆಥಡಲ್ಲಿ ಕಟ್ ಮಾಡಿ ನೀವು ನಾಳೆಯಿಂದನೇ ಬಟ್ಟೆನ ಸ್ಟಿಚ್ ಮಾಡ್ಬೋದು. ಏನಾದರೂ ನಿಮಗೆ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅನ್ನೋರು ಒಂದು ಕಾಲು ಇಂಚು ಈ ರೀತಿ ಕುತ್ತಿಗೆ ಹತ್ರ ಸ್ವಲ್ಪ ಈ ರೀತಿ ಕ್ರಾಸಾಗಿ ತಗೊಳ್ಳಿ, ಇಲ್ಲ ಅಂದರೆ ಬೇಡ. ಅಂದರೆ ಶೋಲ್ಡರ್ ಡ್ರಾಪ್ ಆಗತ್ತೆ ಅನ್ನೋರು ಮಾತ್ರ ಈ ರೀತಿ ತಗೊಳ್ಳಿ. ಈಗ ನೋಡಿ, ಫ್ರಂಟ್ ಪಾರ್ಟು ಬೇರೆ ಆಯಿತು. ಫ್ರಂಟ್ ಪಾರ್ಟಲ್ಲಿ ಇನ್ನೊಂದು ಕಟ್ಟಿಂಗ್ ಇದೆ, ಅಂದರೆ ಮುಕ್ಕಾಲು ಇಂಚಿಗೆ ಇನ್ನೊಂದು ಇಂಚ್ ಇಟ್ಕೊಂಡಿದ್ವಲ್ಲ ಅದು ಕಟ್ಟಿಂಗ್ ಇದೆ, ಅದನ್ನು ಸಹಿತ ಕಟ್ ಮಾಡೋಣ. ನೋಡಿ ಎಷ್ಟು ನೀಟಾಗಿ ಬಂತು. ಯಾವುದೇ ಥರ ಟೇಪನ್ನು ಬಳಸಿಲ್ಲ ನಾನು, ಆ ಲೆಕ್ಕ ಈ ಲೆಕ್ಕಾಚಾರ ಅಂದಿಲ್ಲ. ತುಂಬ ಈಸಿಯಾಗಿ ನೀವು ಕಸ್ಟಮರಿಗೆ ಹೊಲ್ದು ಕೊಡ್ತಿದ್ರು ನೀವು ನೀವು ಬೇಕಾದರೆ ನಿಮ್ಮ ಬ್ಲೌಸ್ಗೆ ಈ ರೀತಿ ಕಟ್ಟಿಂಗ್ ಮಾಡಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಬರುತ್ತೆ, ಎಷ್ಟು ನೀಟಾಗಿ ಕೂರುತ್ತೆ ಅಂತ ನೋಡಿ. ಆದರೆ ನೀವು ಅಳತೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿರ್ಬೇಕಷ್ಟೇ. ಈಗ ಬ್ಯಾಕಲ್ಲಿ ಈಗ ನೋಡಿ ಫ್ರೆಂಡ್ಸ್, ಈಗ ಈಗ ಫ್ರಂಟ್ ಪಾರ್ಟ್ ರೆಡಿ ಆಯಿತು, ಬ್ಯಾಕ್ ಪಾರ್ಟ್ ಅಲ್ವಾ. ನಾವು ಅಳತೆ ಬ್ಲೌಸಲ್ಲಿ ನೀಟಾಗಿ ಈ ರೀತಿ ಶೋಲ್ಡರಿನ ಮಧ್ಯಕ್ಕೆ ಒಂದು ಸರಿ ಚೆಕ್ ಮಾಡ್ಕೊಬೇಕು ಕರೆಕ್ಟ್ ಇದೆಯಾ ಅಂತೇಳಿ. ಕರೆಕ್ಟ್ ಇದೆ. ಆ ನಂತರ ನೀವು ಈ ಬ್ಯಾಕಲ್ಲಿ ಈ ರೀತಿ ಡೀಪ್ ಅನ್ನೋ ಇರುತ್ತಲ್ವ, ಅಲ್ಲಿಂದ ಇಲ್ಲಿ ಒಂದು ಇಂಚ್ ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಲ್ಲ ಅಲ್ಲಿಂದ ತಗೊಂಡು ಇದನ್ನು ಹಿಂಗೆ ಹಿಡಿಬೇಕು ಅಳತೆ ಬ್ಲೌಸಲ್ಲೇ ಅಳತೆ ಮಾಡೋದ್ರಿಂದ. ಈಗ ನೋಡಿ ಇಷ್ಟು ನಮಗೆ ಡೀಪ್ ಲೆಂತ್ ಅನ್ನೋ ಸಿಕ್ತು. ಈಗ ನಾವು ಅಳತೆ ಬ್ಲೌಸನ್ನು ನೀಟಾಗಿ ಈ ರೀತಿ ಮಡ್ಚ್ಕೊಬೇಕು. ಮಡ್ಚ್ಕೊಂಡು ಇವರು ರವಣ್ ಶೇಪೆ ಹೇಳಿದರು ಅಂದರೆ ರವಣ್ ಶೇಪೆ ಅಳತೆ ಬ್ಲೌಸಲ್ಲೂ ಇತ್ತು ಅಂದರೆ ನೀವು ಈ ರೀತಿ ನೀಟಾಗಿ ಇಟ್ಕೋಬೋದು. ತುಂಬ ಜನಕ್ಕೆ ಅವರು ಈ ಶೇಪನ್ನು ಹಾಳು ಮಾಡ್ತಾರೆ, ಅಂದರೆ ರವಣ್ ಶೇಪ್ ಕೊಡೋದನ್ನು ತುಂಬ ಜನ ಹಾಳು ಮಾಡ್ತಾರೆ. ನಾನು ಇವಾಗ ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ಈ ಬ್ಲೌಸಲ್ಲಿರೋ ರೀತಿಯೇ ನಾನು ರವಣ್ ಶೇಪ್ ಅನ್ನೋದನ್ನು ಕೊಡ್ತೀನಿ. ತುಂಬ ಜನ ಈ ಶೇಪನ್ನು ಹಾಳು ಮಾಡ್ತಾರೆ, ಆಗ ಬ್ಲೌಸ್ ಅನ್ನೋದು ನೀಟಾಗಿ ಬರೋದಿಲ್ಲ. ನೋಡಿ ಈ ರೀತಿ ಹಾಕ್ಬಿಟ್ಟು ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ನೀಟಾಗಿ ಬಂತು. ಈಗ ಕಟ್ ಮಾಡೋಣ. ಬ್ಯಾಕ್ ಶೇಪ್ ಅನ್ನೋದು ಕರೆಕ್ಟಾಗಿ ಬಂತು. ನೀವು ಫಸ್ಟಿಗೆ ನಿಮಗೆ ಹೆದರಿಕೆ ಆಗತ್ತೆ ಅನ್ನಂಗಿದ್ರೆ ನಿಮ್ಮ ಮನೇಲಿ ಯಾರಾದರೂ ಏಜ್ ಆದ ವ್ಯಕ್ತಿ ಇದ್ದರೆ ಅವ್ರದ್ದು ಬ್ಲೌಸ್ ತೊಗೊಂಡು ನೀವು ಸ್ಟಿಚ್ ಮಾಡಿ ಕಲಿಬೋದು. ಅಥವಾ ನಿಮ್ಮ ಬ್ಲೌಸನ್ನು ಸಹಿತ ನೀವು ಈ ರೀತಿ ಬ್ಲೌಸ್ ಅಳತೆಗೆ ಮೆಸರ್ ಮಾಡಿಬಿಟ್ಟು ಕಟ್ ಮಾಡ್ಬೋದು. ನೋಡಿ ಬ್ಯಾಕು ಫ್ರಂಟು ಒಟ್ಟಿಗೆ ಕಟ್ ಮಾಡ್ತಿದ್ದೆ, ಎಷ್ಟು ಚೆಂದ ರೌಂಡ್ ಶೇಪ್ ಬಂತು. ಈ ಶೇಪು ಬರಬೇಕು ಫ್ರೆಂಡ್ಸ್. ನಂತರ ಈಗ ನಾವು ಸ್ಲೀವ್ ಸ್ಲೀವ್ ಕಟಿಂಗ್ ಮಾಡಬೇಕಲ್ವಾ. ಈಗ ಉಳಿದಿರೋಂಥ ಬಟ್ಟೆಯಲ್ಲಿ ನಾನು ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಸಹಿತ ಟೇಪ್ ಬೇಡ, ನಾನು ನೋಡಿ ಟೇಪನ್ನು ಬಳಸ್ತಾ ಇಲ್ಲ. ನೋಡಿ ಇಲ್ಲಿ ನಿಮಗೆ ಅಟ್ಯಾಚ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ಮೇಯ್ನ್ ಬಟ್ಟೆಲೇ ಸ್ಲೀವ್ ಅನ್ನೋದು ಸಖತ್ತು ದೊಡ್ಡದಿದೆ, ಹಾಗಾಗಿ ಮೇಯ್ನ್ ಬಟ್ಟೆಲೇ ಕಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಿದ್ದೀನಿ. ಅದಕ್ಕೂ ಮುಂಚೆ ಮೇಯ್ನ್ ಬಟ್ಟೆ ಕಟ್ ಮಾಡೋದಕ್ಕಿಂತ ಮುಂಚೆ ಸಾಕಾಗತ್ತಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೋಬೇಕಾಗತ್ತೆ. ಸಾಕಾಗತ್ತೆ ಫ್ರೆಂಡ್ಸ್, ದೊಡ್ಡದಿದೆ ಬಟ್ಟೆ. ಈಗ ನಾವು ಸ್ಲೀವನ್ನು ಕಟ್ ಮಾಡೋಣ. ನೀಟಾಗಿ ಈ ರೀತಿ ಜೋಡಿಸಿಟ್ಕೋಬೋದು. ಜೋಡಿಸಿಟ್ಕೊಂಡು ಸ್ಲೀವು ಒಂದು ಸ್ಲೀವ್ ಉದ್ದ ಒಂದು ಸ್ಲೀವ್ ಗಿಡ್ಡ ಎಲ್ಲ ಬರುತ್ತೆ. ನೀಟಾಗಿ ಈ ರೀತಿ ಜೋಡಿಸಿಟ್ಕೊಳ್ಳಿ. ಈ ರೀತಿ ಜೋಡಿಸಿಟ್ಕೊಂಡು ಅಳತೆ ಬ್ಲೌಸಿನ ಸ್ಲೀವ್ ಇರುತ್ತಲ್ವ, ನೀವು ಯಾವ ಕಡೆ ಸ್ಲೀವ್ ಬೇಕಾದರೂ ತಗೊಳ್ಳಿ. ಅಳತೆ ಬ್ಲೌಸಿನ ಸ್ಲೀವ್ಗೆ ನೀವು ಎಷ್ಟುದ್ದ ಸ್ಲೀವ್ ಬೇಕು ಅನ್ನೋದನ್ನು ಈ ರೀತಿ ಇಡಿ. ಕಟ್ಟಿಲ್ದಿದ್ದ ಭಾಗ ಕಟ್ಟಿಲ್ದಿದ್ದ ಭಾಗದ ಕಡೆನೇ ಇಡಬೇಕು. ನೋಡಿ ಈ ರೀತಿ ತುಂಬ ಸುಕ್ ಸುಕ್ಕಾಗಿರೋ ಬ್ಲೌಸ್ ಕೊಟ್ಟರು ಅಂದರೆ ಒಂಚೂರು ಐರನ್ ಮಾಡಿಕೊಂಡು ಸಹಿತ ನೀವು ಸ್ಟಿಚ್ಚನ್ನು ಮಾಡ್ಬೋದು. ನೋಡಿ ಇಷ್ಟು ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ನೆಕ್ಸ್ಟು ಇಲ್ಲಿ ಬಟ್ಟೆ ಅಟ್ಯಾಚ್ ಏನು ಕೊಡೋದು ಬೇಡ, ಲೈನಿಂಗಲ್ಲಾದರೆ ಅಟ್ಯಾಚ್ ಕೊಡಬೇಕು. ನೋಡಿ ಕರೆಕ್ಟ್ ಪಾಯಿಂಟ್ ಇಲ್ಲಿಗೆ ಬರುತ್ತೆ. ನಾನು ಇನ್ನೊಂದು ಅರ್ಧ ಇಂಚು ಮೇಲೆ ಹೋಗ್ತೀನಿ, ಯಾಕಂದರೆ ಇಲ್ಲಿ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಬೇಕಲ್ವಾ. ಈಗ ನೋಡಿ ಕರೆಕ್ಟಾಗಿ ಅಳತೆ ಬ್ಲೌಸಲ್ಲಿ ಅನ್ನೋದು ಒಂದು ಮಾರ್ಕು ಸಿಕ್ತು ನಿಮಗೆ. ಈ ರೀತಿ ಗೆರೆ ಹಾಕೊಳ್ಳಿ. ನೆಕ್ಸ್ಟು ಈ ರೀತಿನೂ ಈ ರೀತಿನೂ ಒಂದು ಗೆರೆ ಹಾಕೊಳ್ಳಿ, ಆಯಿತಾ. ಈಗ ಇಲ್ಲಿಂದ ನೀವು ನೀಟಾಗಿ ಸ್ಲೀವ್ ಮಾರ್ಕ್ ಅನ್ನೋದನ್ನು ಹಾಕ್ಬೋದು. ಒಂದು ಮಾರ್ಕು ಮತ್ತು ಸೆಕೆಂಡ್ ಮಾರ್ಕ್. ಎಷ್ಟು ನೀಟಾಗಿ ಬಂತು. ಅಳತೆ ಬ್ಲೌಸ್ ಇಟ್ಕೊಂಡು ಸಹಿತ ನೀವು ಕಟ್ ಮಾಡಿ ಬ್ಲೌಸನ್ನು ಹೊಲಿದು ನೀವು ತುಂಬ ಅರ್ನಿಂಗ್ಸನ್ನು ಮಾಡ್ಬೋದು. ಇಲ್ಲಿ ಒಂದು ಈ ರೀತಿ ಕಟ್ ಹಾಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನೆಕ್ಸ್ಟು ಫ್ರಂಟಲ್ಲಿ ಒಂದು ಕಾಲು ಇಂಚು ಕಟ್ ಮಾಡೋದು. ನೋಡಿ ಫ್ರೆಂಡ್ಸ್, ಸ್ಲೀವ್ ಅನ್ನೋದು ರೆಡಿ ಆಯಿತು. ಇಲ್ಲಿ ಇದು ಎಕ್ಸ್ಟ್ರಾ ನಾನು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡೋ ಟೈಮಲ್ಲಿ ಸರಿ ಮಾಡ್ತೀನಿ. ಈಗ ಈ ಬಟ್ಟೆ ಸಾಲತ್ತಾ ಸಾಲತ್ತಿದು ಇದು ಫ್ರಂಟು ಬ್ಯಾಕಿಗೆ ಎಲ್ಲ ಕಡೆನೂ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಅಳತೆ ಬ್ಲೌಸಲ್ಲಿ ನಾನು ತುಂಬ ಈಸಿಯಾಗಿ ಕಟಿಂಗ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆಲ್ಲ ಉಪಯೋಗ ಆಗಿದೆ, ನಮ್ಗೆ ತುಂಬ ಈಸಿ ಆಯಿತು ಅಂತ ಅಂದರೆ ನನಗೆ ಒಂದು ಕಮೆಂಟ್ ಮಾಡಿ. ನೀವು ನನಗೆ ಈಸಿ ಆಯಿತು, ತುಂಬ ಯೂಸ್ಫುಲ್ ಆಯಿತು ನಿಮ್ಮ ವಿಡಿಯೋ, ನಮಗೆ ಹೆಲ್ಪ್ ಆಯಿತು, ನಾನು ತುಂಬ ಕಷ್ಟಪಡ್ತಿದ್ವಿ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಅನ್ನೋರು ಯಾರಾದರೂ ಈ ವಿಡಿಯೋ ನೋಡಿದರೆ ನನಗೆ ನೀವು ದಯವಿಟ್ಟು ಕಮೆಂಟ್ ಮಾಡಬೇಕು. ನಾನು ನಿಮ್ಮ ಕಮೆಂಟಿಗೋಸ್ಕರ ಕಾಯ್ತಾ ಇರ್ತೀನಿ. ಹಾಗೆ ಇನ್ನೂ ಇದೇ ರೀತಿ ಟೇಪ್ ಇಲ್ದಾರೆ ತುಂಬ ಈಸಿಯಾಗಿ ಏನೇನು ಮೆಥಡ್ ನಾನು ಹೇಳ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆದರೆ ನೀವು ವಿಡಿಯೋಕ್ಕೆ ಒಂದು ಲೈಕ್ ಕೊಡಬೇಕು, ಹಾಗೆ ಕಮೆಂಟ್ ಸಹ ಮಾಡಬೇಕು. ನನಗೆ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ಇಲ್ಲಾಂದರೆ ಆ ವಿಡಿಯೋ ಯಾರಿಗೂ ಇಷ್ಟ ಆಗಿಲ್ವೇನೋ ಅಂತ ಹೇಳ್ಬಿಟ್ಟು ನಾನು ಹಾಗೆ ಸುಮ್ಮನೆ ಆಗ್ತೀನಿ. ಅದಕ್ಕೋಸ್ಕರ ನೀವು ವಿಡಿಯೋ ನೋಡಿದ ಮೇಲೆ ಒಂದು ಸಣ್ಣ ಸಿಂಬಲ್ ಆದರೂ ಕಮೆಂಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಯಾಕಂದರೆ ತುಂಬ ಜನಕ್ಕೆ ಇಷ್ಟ ಆಗಿದೆ. ನಾನು ಇದೇ ರೀತಿ ತುಂಬ ಈಸಿ ಮೆಥಡ್ ಹೇಳ್ಕೊಡ್ಬೇಕು ಅಂತೇಳಿ ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಹೊಸಬರು ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.